ಓಂ ಶಾಂತಿ. ಚಿತ್ರಗುಪ್ತ ಅಂದರೆ ಏನು ಅನ್ನೋದ್ರ ಬಗ್ಗೆ ಈ ಒಂದು ಕ್ಲಾಸಲ್ಲಿ ವಿಚಾರವನ್ನು ತಿಳ್ಕೋಣ. ಆತ್ಮೀಯರೇ, ಚಿತ್ರಗುಪ್ತ ಅಂದರೆ ಭಕ್ತಿ ಮಾರ್ಗದಲ್ಲಿ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಸ್ಟೋರಿ ಇದೆ. ಈ ಪ್ರಪಂಚದಲ್ಲಿ ಮನುಷ್ಯಾತ್ಮರುಗಳು ಏನೇನು ಕರ್ಮಗಳನ್ನು ಮಾಡ್ತಾರೆ ಅದನ್ನೆಲ್ಲ ಒಂದು ಅಕೌಂಟ್ ಇರತಕ್ಕಂಥ ಒಂದು ಯಮಧರ್ಮರಾಜನ ಅಸಿಸ್ಟೆಂಟ್ ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಒಂದು ಯಮಧರ್ಮ ರಾಜ ಪುರಿ ಇರುತ್ತೆ. ಯಮಧರ್ಮ ಈ ಪ್ರಪಂಚದಲ್ಲಿ ಶರೀರ ಬಿಟ್ಟ ಮೇಲೆ ಮನುಷ್ಯರಾತ್ಮಗಳು ಮೇಲಕ್ಕೆ ಹೋಗ್ತವೆ. ಆ ಯಮಪುರಿಗೆ ಹೋಗ್ತವೆ ಫಸ್ಟು. ಯಮಪುರಿಗೆ ಹೋದಾಗ ಅಲ್ಲಿ ಯಮದೂತರೆಲ್ಲನೂ ಹೇಳ್ಕೊಂಡು ಹೋದಾಗ ಅಲ್ಲಿ ಚಿತ್ರಗುಪ್ತ ಇರ್ತಾರೆ. ಯಮಧರ್ಮರಾಜ ಕೇಳ್ತಾರೆ ಅಕೌಂಟು. ಅಕೌಂಟ್ ಕೇಳಿದಾಗ ಎಲ್ಲ ಚಿತ್ರಗುಪ್ತನ ಹತ್ರ ದೊಡ್ಡ ಅಕೌಂಟ್ ಇರುತ್ತೆ, ಪ್ರತಿಯೊಬ್ಬರದ್ದು ಕೂಡ ಅಕೌಂಟ್ ಬರೆದಿಟ್ಟಿರ್ತಾರೆ. ಅಲ್ಲಿ ಹೋದಾಗ ಅವರು ಆತ್ಮ ಏನೇನು ಮಾಡಿರುತ್ತೆ ಅದೆಲ್ಲನೂ ಕೂಡ ಅಕೌಂಟನ್ನು ನೋಡ್ತಾರೆ. ನೋಡಿಬಿಟ್ಟು ಅವರು ಏನು ಕರ್ಮಗಳನ್ನು ಮಾಡಿರ್ತಾರೆ ಜೀವನದಲ್ಲಿ ಅದು ಅನುಸಾರವಾಗಿ ಅವ್ರಿಗೆ ಎಲ್ಲಿಗೆ ಹೋಗಬೇಕು ಅಂತ ಚಿತ್ರಗುಪ್ತ ಲೆಕ್ಕ ಹೇಳಿದ ಮೇಲೆ ಯಮಧರ್ಮರಾಜ ಡಿಸೈಡ್ ಮಾಡ್ತಾರೆ. ಸ್ವರ್ಗಕ್ಕೆ ಹೋಗ್ಬೇಕಾ, ನರ್ಕಕ್ಕೆ ಹೋಗ್ಬೇಕಾ, ಶಿಕ್ಷೆಗಳಾಗಬೇಕಾ ಏನು ಅನ್ನೋದು ಡಿಸೈಡ್ ಆಗುತ್ತೆ ಅನ್ನೋದು ಭಕ್ತಿ ಮಾರ್ಗದಲ್ಲಿ ಒಂದು ಸ್ಟೋರಿ ಇದೆ. ಇದರ ವಾಸ್ತವಿಕ ಅರ್ಥ ಅನ್ನೋದು ನಾವೀಗ ಈ ಜ್ಞಾನದ ಮುಖಾಂತರ ತಿಳ್ಕೊಳ್ಳೋಣ. ಚಿತ್ರಗುಪ್ತ ಅಂದರೆ ಏನು? ಗುಪ್ತವಾಗಿರ್ತಕ್ಕಂಥ ಚಿತ್ರ. ಇಲ್ಲಿ ಗುಪ್ತ ಅಂದ್ರೆ ಏನು? ಸೀಕ್ರೆಟ್ ಆಗಿರೋದು, ಯಾರ ಕಣ್ಣಿಗೂ ಕಾಣದೇ ಇರತಕ್ಕಂಥದ್ದು ಗುಪ್ತವಾಗಿರುವಂಥದ್ದು ನಮ್ಮಲ್ಲೇ, ನಮ್ಮ ಆತ್ಮದಲ್ಲೇ ಒಳಗಡೆ. ಈ ಗುಪ್ತವಾಗಿರ್ತಕ್ಕಂಥ ಚಿತ್ರ ಅಂದ್ರೆ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರ ಆತ್ಮದಲ್ಲಿ ಕೂಡ ಮನಸ್ಸಿದೆ, ಬುದ್ಧಿ ಇದೆ, ಸಂಸ್ಕಾರ ಇದೆ. ಮನಸ್ಸು ಆಲೋಚನೆ ಮಾಡುತ್ತೆ, ಬುದ್ಧಿ ಡಿಸೈಡ್ ತಗೊಳುತ್ತೆ, ಸಂಸ್ಕಾರ ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ಆ ಸಂಸ್ಕಾರನೇ ಚಿತ್ರಗುಪ್ತ ಅಂತ ಹೇಳೋದು. ಈಗ ತಿಳ್ಕೊಳ್ಳಿ, ಒಬ್ಬರ ಮನಸ್ಸಿನಲ್ಲಿ ಯಾವುದೋ ಒಂದು ಪದಾರ್ಥ ತಿನ್ನಬೇಕು ಅಂತ ಕಣ್ಣು ನೋಡ್ತು, ಬಾಯಿನಲ್ಲಿ ನೀರು ಊರ್ತು, ತಿನ್ನಬೇಕು ಅಂತ ಬುದ್ಧಿಯಲ್ಲಿ ಡಿಸೈಡ್ ಆಯಿತು, ತಿಂದರು ಅಂತ ಇಟ್ಕೊಳ್ಳಿ. ಯಾವುದೋ ಒಂದು ಪದಾರ್ಥ ತಿಂದಾಗ ಏನಾಗುತ್ತೆ, ಈ ಪದಾರ್ಥ ನಾನು ತಿಂದೆ ಅಂತ ಒಂದು ಟೇಸ್ಟ್ ಅನುಭವ ಆಗುತ್ತೆ. ಈ ತಿಂದಿರ್ತಕ್ಕಂಥ ಒಂದು ಕರ್ಮ ಇದೆಯಲ್ಲ, ಅದು ಒಳಗಡೆ ಏನಾಗಿರುತ್ತೆ, ಸಂಸ್ಕಾರದಲ್ಲಿ ರೆಕಾರ್ಡ್ ಆಗಿರುತ್ತೆ. ಮತ್ತೆ ಆ ಪದಾರ್ಥನ ನೋಡಿದಾಗ ಅದನ್ನು ಮತ್ತೆ ಮತ್ತೆ ತಿನ್ನಬೇಕು, ಅದರ ಒಂದು ಟೇಸ್ಟು, ಅದರ ಒಂದು ರುಚಿ ಒಳಗಡೆ ರೆಕಾರ್ಡಿಂಗ್ ಇರುತ್ತೆ. ಅದರ ಅನುಸಾರವಾಗಿ ಮತ್ತೆ ಮತ್ತೆ ಅದನ್ನು ಏನು ಮಾಡಬೇಕು ಅನಿಸ್ತಾ ಇರುತ್ತೆ, ತಿನ್ನಬೇಕು ತಿನ್ನಬೇಕು ಅನ್ನೋಂಥ ಇಚ್ಛೆ, ಚಪಲ ಅನ್ನೋದು ಉತ್ಪತ್ತಿ ಆಗ್ತಾ ಇರುತ್ತೆ.
ಹೀಗೆ ಪ್ರಪಂಚದಲ್ಲಿ ಪ್ರತಿಯೊಂದೂ ನಾವು ಏನೇನು ಈ ಜಗತ್ತಿನಲ್ಲಿ ಮಾಡ್ತೀವಿ ಆತ್ಮಗಳು, ಇದೆಲ್ಲವೂ ಕೂಡ ಪ್ರತಿಯೊಬ್ಬರ ಆತ್ಮದ ಒಳಗಡೆನೇ ರೆಕಾರ್ಡಿಂಗ್ ಆಗ್ತಾ ಇರುತ್ತೆ, ಯಾರಿಗೂ ಗೊತ್ತಾಗ್ದಿರ ಗುಪ್ತವಾದ ರೀತಿಯಲ್ಲಿ. ಇದಕ್ಕೆ ಚಿತ್ರಗುಪ್ತ ಅಂದರೆ ಆ್ಯಕ್ಷನ್ಸ್, ಅಂದರೆ ಮನುಷ್ಯ ಏನೇನು ಕರ್ಮಗಳನ್ನು ಮಾಡ್ತಾನೆ, ನೋಡೋದಾಗ್ಬೋದು, ಕೇಳೋದಾಗ್ಬೋದು, ಮಾತಾಡೋದಾಗ್ಬೋದು, ಎದ್ದೇಳೋದಾಗ್ಬೋದು, ಕೂತ್ಕೊಳ್ಳೋದಾಗ್ಬೋದು, ನಡೆಯೋದಾಗ್ಬೋದು, ಕರ್ಮಗಳನ್ನ ಮಾಡೋದಾಗ್ಬೋದು, ಆಫೀಸಲ್ಲಿ ವರ್ಕ್ ಮಾಡೋದಾಗ್ಬೋದು, ವ್ಯವಹಾರ ಮಾಡೋದಾಗ್ಬೋದು, ವ್ಯವಸಾಯ ಮಾಡ್ಬೋದು, ಪ್ರತಿಯೊಬ್ಬರ ಜೊತೆಯಲ್ಲಿ ಬೆರೆಯುವಂಥದ್ದಾಗ್ಬೋದು. ಟೋಟಲ್ ಮನುಷ್ಯನ ಒಂದು ಜೀವನ ಪ್ರತಿಯೊಂದು ಕರ್ಮ ರೆಕಾರ್ಡಿಂಗ್ ಆಗ್ತಾ ಇರುತ್ತೆ ಒಳಗಡೆ. ಇವಾಗ ಹೆಂಗೆ ನಾವು ಒಂದು ಆಡಿಯೋನ ರೆಕಾರ್ಡ್ ಮಾಡಿದ್ರೆ ಸಿಸ್ಟಮ್ನಲ್ಲಿ ರೆಕಾರ್ಡ್ ಆಗುತ್ತೆ, ಮತ್ತು ಅದನ್ನು ನಾವು ಅನೇಕರಿಗೆ ಫಾರ್ವರ್ಡ್ ಮಾಡ್ತೀವಿ. ನಾವು ಏನು ರೆಕಾರ್ಡ್ ಮಾಡಿರ್ತೀವಿ ಅದೇ ರೆಕಾರ್ಡಿಂಗ್ ಇರುತ್ತೆ. ಫಾರ್ ಎಕ್ಸಾಂಪಲ್ಗೆ ಒಂದು ಶೂಟಿಂಗ್ ನಡೀತಾ ಇದೆ, ಶೂಟಿಂಗ್ ನಡೆಯೋ ಟೈಮ್ನಲ್ಲಿ ಒಂದು ಪಕ್ಷಿ ಹಾರ್ಕೊಂಡು ಹೋಗುತ್ತೆ ಅಂತಂದರೆ ಎಷ್ಟು ಸಲ ತೋರಿಸಿದ್ರು ಕೂಡ ಅದು ರೀಲ್ನಲ್ಲಿ ಇರುತ್ತಲ್ಲ, ರೆಕಾರ್ಡಿಂಗ್ ಆಗಿರುತ್ತಲ್ಲ, ಬರ್ತಾ ಇರುತ್ತಲ್ಲ. ಎಷ್ಟು ಸಲ ಫಿಲಿಮ್ ತೋರಿಸಿದ್ರು ಆ ಸೀನ್ ಅಂತ ಎದುರುಗಡೆ ಬರ್ತಾ ಇರುತ್ತಲ್ವ, ಆ ರೀತಿ ಆತ್ಮದ ಒಳಗಡೆ ರೆಕಾರ್ಡಿಂಗ್ ಆಗಿರುತ್ತೆ. ಇದನ್ನೇ ಚಿತ್ರಗುಪ್ತ ಅಂತ ಹೇಳೋದು. ಈ ಆತ್ಮ ಈ ದೇಹ ಬಿಟ್ಟೋಕ್ ಮುಂಚೆ ಈ ಜೀವನ ಪರ್ಯಂತರ ಮನುಷ್ಯ ಏನೇನು ಕರ್ಮಗಳನ್ನು ಮಾಡಿರ್ತಾನೆ ಅದು ರೀಲ್ ಆಚೆಗೆ ಬರ್ತಾ ಇರುತ್ತಂತೆ. ಒಂದು ವೇಳೆ ನಾವು ಭಗವಂತನ ನೆನಪು ಮಾಡಿಕೊಂಡು ಶ್ರೇಷ್ಠ ಕರ್ಮಗಳನ್ನೇ ಮಾಡಿದಿದ್ರೆ ಒಳ್ಳೆ ರೆಕಾರ್ಡಿಂಗ್ ಆಗಿ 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 ಏನಾಗುತ್ತೆ, ನೀನು ಈ ಜೀವನದಲ್ಲಿ ತುಂಬ ಚೆನ್ನಾಗಿ ಬದುಕಿದೆ, ಒಳ್ಳೆ ರೀತಿಯಲ್ಲಿ ಬದುಕಿದೆ, ಒಳ್ಳೆ ರೀತಿಯಲ್ಲಿ ಬಾಳದೆ, ಒಳ್ಳೆ ರೀತಿಯಲ್ಲಿ ಕರ್ಮಗಳನ್ನ ಮಾಡಿದೆ, ಎಲ್ರಿಗೂ ಸುಖ ಕೊಟ್ಟೆ, ಎಲ್ರಿಗೂ ಭಗವಂತನ ಮಾರ್ಗನ ತೋರಿಸಿದೆ ಅಂತ ಒಳಗಡೆ ರೆಕಾರ್ಡಿಂಗ್ ಆಗಿರೋದು ಆಚೆಗೆ ಬರ್ತಾ ಇರುತ್ತೆ. ನಾವೇನಾದರೂ ಅಪ್ಪಿತಪ್ಪಿ ತಪ್ಪುಗಳನ್ನು ಮಾಡ್ತೀವಿ, ಕೆಟ್ಟ ಕೆಲಸಗಳನ್ನು ಮಾಡ್ತೀವಿ ಅಂದರೆ ಆ ರೀಲ್ ಎದುರುಗಡೆ ಬಂದ್ಬಿಡಿ. ಒಳ್ಳೆ ಕರ್ಮಗಳನ್ನು ಮಾಡಿ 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 ನಾವು ಚೆನ್ನಾಗಿ ಜೀವನ ಎಲ್ಲ ಸಾರ್ಥಕ ಮಾಡ್ಕೊಂಡ್ಬಿಟ್ರೆ ಹಿಂದೆ ನಮಗೆ ಗೊತ್ತಿಲ್ಲ ಏನೇನಾಗಿದೆಯೋ, ಪಾಸ್ಟ್ is past. ಈ ಲೈಫ್ನಲ್ಲಿ ನಾವು ಮಾಡಿರೋ ದೇವ್ರಿಗೆ ಒಪ್ಸ್ಬಿಡ್ಬೇಕು. ಪೂರ್ವ ಜನ್ಮಗಳದ್ದು ನಮಗೇನೂ ಜ್ಞಾಪಕ ಇಲ್ಲ. ಅದನ್ನು ಭಗವಂತ ನೆನಪು ಮಾಡ್ಕೊಂಡು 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 ಏನು ಮಾಡ್ಕೋಬೇಕು, ಕ್ಲಿಯರ್ ಮಾಡ್ಕೋಬೇಕು. ಯಾವಾಗ ನಾವು ಭಗವಂತ ನೆನಪು ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಅಕೌಂಟನ್ನು ಕ್ಲಿಯರ್ ಮಾಡ್ಕೊತೀವಿ, ಆತ್ಮ ಸ್ವಚ್ಛ ಆಗೋಗುತ್ತೆ. ಯೋಗ ಅಗ್ನಿ ದಗ್ಧ ಕರ್ಮಾಣಿ ಅಂತ ಹೇಳ್ತಾರೆ. ಅಂದರೆ ಭಗವಂತ ನೆನಪನ್ನು ನಾವು ಹೆಚ್ಚೆಚ್ಚಿಗೆ ಮಾಡ್ಕೊಂಡಾಗ ನಮ್ಮಲ್ಲಿ ಪಾಸಿಟಿವ್ ಥಾಟ್ಸನ್ನು ಹೆಚ್ಚಿಗೆ ಮಾಡ್ಕೊತ ಮಾಡ್ಕೊತ ಈ ಆತ್ಮದಲ್ಲಿರುವಂಥ ನೆಗೆಟಿವ್ ಸಂಸ್ಕಾರಗಳೇನಿದ್ದಾವೆ ಅಥವಾ ಪೂರ್ವ ಜನ್ಮಗಳಲ್ಲಿ ನಾವು ತಂದಿರತಕ್ಕಂಥ ಅಶುದ್ಧ ಸಂಸ್ಕಾರಗಳೇನಿದ್ದಾವೆ, ಪಾಪ ಕರ್ಮಗಳೇನಿದಾವೆ, ಅವೆಲ್ಲ ಕ್ಲಿಯರ್ ಆಗೋಗ್ಬಿಡುತ್ತೆ. ಆತ್ಮ ಸ್ವಚ್ಛ ಆಗೋಗುತ್ತೆ. ಹೇಗೆ ಬಟ್ಟೆಗೆ ಡಿಟರ್ಜೆಂಟ್ ಸರ್ಫ್ ಅಥವಾ ಸಾಬೂನು ಹಾಕಿ ಎಲ್ಲ ತೊಳೆದ್ರೆ ಹೆಂಗೆ ಅದರಲ್ಲಿರೋ ಕೊಳೆ ಎಲ್ಲ ಹೊಟ್ಟೋಗುತ್ತೋ ಆ ರೀತಿ ಆತ್ಮ ಅನ್ನುವಂಥದ್ದು ಭಗವಂತನ ನೆನಪಿನಿಂದ, ಯೋಗ ಅಗ್ನಿಯಿಂದ, ಅಷ್ಟು ಸೆಳೆತದಿಂದ ಭಗವಂತ ನೆನಪು ಮಾಡಿದಾಗ, ಆಳವಾದಂಥ ಡೀಪ್ ಮೆಡಿಟೇಷನಲ್ಲಿ ನಾವಿದ್ದಾಗ, ನಿತ್ಯ ಕರ್ಮಗಳನ್ನು ನಾವು ಶ್ರೇಷ್ಠ ಮಾಡ್ಕೊಂಡಿದ್ದಾಗ ಶುದ್ಧ ಸಂಸ್ಕಾರ ಆಗುತ್ತೆ, ಶ್ರೇಷ್ಠ ಸಂಸ್ಕಾರ ಆಗುತ್ತೆ. ಆಗ ನಮಗೆ ಸ್ವರ್ಗಕ್ಕೆ ಹೋಗುವಂಥ ದಾರಿ ಸಿಗುತ್ತೆ.
ಯಾವಾಗಲೂ ನೆಗೆಟಿವೇ ಮಾಡೋದು, ನೆಗೆಟಿವ್ ಆಲೋಚನೆ ಮಾಡೋದು, ನೆಗೆಟಿವ್ ಆ್ಯಕ್ಷನ್ಸ್ ಮಾಡೋದು, ನೆಗೆಟಿವ್ ಮಾತು ಮಾತಾಡೋದು, ಕೆಟ್ಟ ಕೆಟ್ಟ ಕೆಲಸಗಳು ಮಾಡೋದು, ಇನ್ನೊಬ್ರಿಗೆ ಇರಿಟೇಷನ್ ಮಾಡೋದು, ತೊಂದರೆ ಮಾಡೋದು, ದುಃಖ ಕೊಡೋದು, ಪ್ರಾಣಿಗಳು ಹಿಂಸೆ ಮಾಡೋದು, ಈ ಥರದ್ದೆಷ್ಟು ನಡೀತಾ ಇದೆಯಲ್ಲ, ಇದು ಒಳಗಡೆ ಎಲ್ಲ ಟೆಕ್ ಕೆಟ್ಟ ಸಂಸ್ಕಾರಗಳಾಗೋಗ್ಬಿಟ್ಟು ಪಾಪದ ಸಂಸ್ಕಾರಗಳು ಮೂಟೆ ಹೊರತು ಲಾಸ್ಟಲ್ಲಿ ಹೋಗುವಾಗ ಯಾರೋ ತಿವಿತಾ ಇದ್ದಾರೋ, ಯಾರೋ ಎಳೀತಾ ಇದ್ದಾರೆ, ಯಾರೋ ಚುಚ್ತಾ ಇದ್ದಾರೋ, ಯಾರೋ ಇದ್ರಲ್ಲಿ ಹಾಕ್ತಾ ಇದ್ದಾರೆ ಅಂತ ಅವ್ರಿಗೆ ಚಡ್ಪಡಿಸ್ತಾ ಇರ್ತಾರೆ. ಪ್ರಾಣ ಬಿಟ್ಟೋಗಕ್ಕಾಗಲ್ಲ, ನರ್ಸ್ಗಳ ಹತ್ರ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾರೆ, ಪ್ರಾಣ ಉಳಿಯೋದಿಲ್ಲ, ಟ್ರೀಟ್ಮೆಂಟ್ ಆಗೋದಿಲ್ಲ, ಸಕ್ಸಸ್ ಆಗೋದಿಲ್ಲ. ಇವೆಲ್ಲ ಆಗಿ ಆ ಟೈಮ್ನಲ್ಲಿ ಏನಾಗುತ್ತೆ, ಫೀಲಿಂಗ್ಸ್ ಆಗ್ತವೆ ಆತ್ಮಕ್ಕೆ. ಸೊ ಈ ಬಗ್ಗೆ ಒಂದು ಪುರಾಣ ಇದೆ, ಗರುಡ ಪುರಾಣ ಅಂತ. ಬಹಳ ಅದ್ಭುತವಾದಂಥ ರೋಚಕವಾಗಿರ್ತಕ್ಕಂಥ ಒಂದು ಇದನ್ನ ಮಾತುಗಳನ್ನು ಬರೆದಿದ್ದಾರೆ ಗರುಡ ಪುರಾಣದಲ್ಲಿ. ಅಂದರೆ ಮನುಷ್ಯರು ಕೆಟ್ಟ ಕೆಲಸ ಮಾಡ್ದಿರ ಇರಲಿ ಅಂತ ಆ ಥರ ಪುರಾಣಗಳು ಮಾಡಿದ್ದಾರೆ. ವಾಸ್ತವಿಕ ಸತ್ಯ ಇಷ್ಟೇನೆ ತಿಳ್ಕೊಳ್ಳಿ. ನಾವು ನಮ್ಮ ನಿತ್ಯ ಜೀವನದಲ್ಲಿ, ನಾವು ನಮ್ಮ ನಿತ್ಯ ಕರ್ಮಗಳಲ್ಲಿ, ನಾವು ನಮ್ಮ ಜೀವನ ಪರ್ಯಂತರ ಒಳ್ಳೆ ಕೆಲಸಗಳನ್ನು ಮಾಡಬೇಕು. ಒಳ್ಳೆಯದನ್ನು ಕೇಳಬೇಕು, ಒಳ್ಳೆಯದನ್ನು ನೋಡಬೇಕು, ಒಳ್ಳೆಯದನ್ನು ಮಾತಾಡಬೇಕು, ಒಳ್ಳೆ ಕೆಲಸಗಳನ್ನು ನಾವು ತೊಡಗಿಸ್ಕೋಬೇಕು. ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ನಾವು ನಡ್ಕೊಂಡಿದ್ದೆ ಆದರೆ ಆತ್ಮದಲ್ಲಿ ಒಳ್ಳೆ ಸಂಸ್ಕಾರಗಳಾಗುತ್ತೆ. ಈ ಕಾರಣದಿಂದನೇ ಇವರು ಮಹಾತ್ಮರು, ಇವರು ಧರ್ಮಾತ್ಮರು, ಇವರು ದೇವಾತ್ಮರು, ಇವರು ಪುಣ್ಯಾತ್ಮರು ಅಂತ ಟೈಟ್ಲ್ಗಳು ತಗೊಂಡು ಹೋಗ್ಬಿಟ್ಟಿದ್ದಾರೆ ಎಷ್ಟೋ ಜನ, ಅಲ್ವಾ? ಆಮೇಲೆ ಈ ಪ್ರಪಂಚದಲ್ಲಿ ನಾವು ಒಳ್ಳೇದನ್ನ ಮಾಡಿ ಹೋದ್ರೆ ನಾಲ್ಕು ಜನಕ್ಕೆ ಮಾರ್ಗದರ್ಶಕ ಆಗ್ತೀವಿ, ಗೊತ್ತಾಯ್ತಾ? ಎಷ್ಟೋ ಜನಕ್ಕೆ ನಾವು ಪ್ರೇರಣೆ ಕೊಟ್ಟಂಗಾಗುತ್ತೆ, ನಮ್ಮ ಜೀವನನೇ ಇನ್ನೊಬ್ಬರಿಗೆ ಪ್ರೇರಣೆ ಆಗುತ್ತೆ. ಹಿಸ್ಟ್ರಿ ಓದೋರಲ್ಲ, ಹಿಸ್ಟ್ರಿ ಸೃಷ್ಟಿ ಮಾಡೋರು ಆಗ್ಬೇಕು ನಾವು. ಹಿಸ್ಟ್ರಿ ಓದೋರು ಎಷ್ಟೋ ಜನ ಇದ್ದಾರೆ, ಹಿಸ್ಟ್ರಿನಲ್ಲಿ ಹಿಂಗಾಯ್ತು ಹಂಗಾಯ್ತು ಅಂತ ತಿಳ್ಕೊಳ್ಳೋರು ಎಷ್ಟೋ ಜನ ಇದ್ದಾರೆ. ಹಿಸ್ಟ್ರಿ ನಿರ್ಮಾಣ ಮಾಡೋರು ಕೆಲವರೇ. ಇತಿಹಾಸ ನಿರ್ಮಾಣ ನಿರ್ಮಾಪಕರಾಗ್ಬೇಕು ನಾವು. ಆ ರೀತಿ ನಾವು ಕರ್ಮಗಳನ್ನು ಮಾಡಬೇಕು ಅಂತ ದೇವರ ಆಸೆ, ಭಗವಂತನ ಆಸೆ. ಸೊ ಇಲ್ಲಿ ಕೊನೆ ಟೈಮ್ನಲ್ಲಿ ಈ ಪ್ರಪಂಚ ಏನಾಗೋಗುತ್ತೆ ಅಂದರೆ, ಒಂದು ರೀತಿಯಲ್ಲಿ ಧರ್ಮರಾಜ್ಪುರಿ ಆಗೋಗ್ಬಿಟ್ಟಿದೆ, ಈಗ ಆಗ್ಬಿಡ್ತಾ ಇದೆ, ಇನ್ನು ಮುಂದೆ ಇನ್ನೂ ಜಾಸ್ತಿ ಇರುತ್ತೆ ಇದು. ಸೊ ಏನಾಗುತ್ತೆ ಧರ್ಮರಾಜ್ಪುರಿ ಅಂದರೆ ಏನಪ್ಪಾ ಅಂದರೆ, ಪ್ರತಿಯೊಂದು ಮನುಷ್ಯನ ಆತ್ಮಗಳ ಕರ್ಮದ ಅಕೌಂಟ್ ಎಲ್ಲ ಎದುರುಗಡೆ ಬರುತ್ತೆ, ಎಲ್ಲ ಕ್ಲಿಯರ್ ಆಗುತ್ತೆ. ಎಲ್ಲ ಕ್ಲಿಯರ್ ಆಗಿ ಸೃಷ್ಟಿನಲ್ಲಿ ಅಂತಿಮ ಸಮಯ ಬಂದ್ಬಿಡುತ್ತೆ. ಆಗ ಆತ್ಮಗಳು ಪಕ್ಷಿಗಳ ಥರ ಮೇಲಕ್ಕೆ ಹಾರ್ತವೆ. ಆರೋ ಟೈಮ್, ಲಾಸ್ಟ್ ಟೈಮ್ ಅದನ್ನೇ ಹೇಳೋದು ಅಂತಿಮ ವಿನಾಶದ ದೃಶ್ಯ, ಅಥವಾ ಅದನ್ನೇ ಏನಂತ ಹೇಳ್ತಾರೆ, ಡೂಮ್ಸ್ ಡೇ ಅಂತ ಹೇಳಿ ಹೇಳ್ತಾರೆ, ಅಥವಾ ಏನು ಖಯಾಮತ್ ಕಾ ದಿನ್ ಅಂತ ಇಸ್ಲಾಂ ಧರ್ಮದಲ್ಲಿ ಹೇಳ್ತಾರೆ. ಇವೆಲ್ಲವೂ ಕೂಡ ಅಲ್ಲಲ್ಲಲ್ಲಿ ಜನರಿಗೆ ಒಂದು ಎಚ್ಚರಿಕೆಯ ಒಂದು ಗಂಟೆಗಳನ್ನು ತೋರಿಸ್ತಾ ಇದೆ. ಪ್ರಕೃತಿನೂ ರಿಹರ್ಸಲ್ ಎಲ್ಲ ಮಾಡ್ತಾ ಇದೆ. ಸಮಯ ಅಂತಕ್ಕಂಥದ್ದು ಕರ್ಮದ ಅಕೌಂಟನ್ನು ಮುಗಿಸ್ಕೊಳ್ಳುವಂಥ ಸಮಯ ಈಗ ಬಂದಿದೆ. ಪುಣ್ಯಕರ್ಮಗಳನ್ನು ಮಾಡಿ ಪುಣ್ಯದ ರೆಕಾರ್ಡನ್ನು ನಾವು ಮಾಡ್ಕೊಳ್ತಕ್ಕಂಥ ಸಮಯ ಇವಾಗ ನಡೀತಾ ಇದೆ. ಇವತ್ತೆಲ್ಲ ಕಡೆಯಲ್ಲಿ ಸಿ ಸಿ ಕ್ಯಾಮ್ರಾ ಜಮಾನ.
ಇವತ್ತು ಎಲ್ಲ ಆಫೀಸುಗಳಲ್ಲಿ ಪ್ರತಿಯೊಂದು ಕಡೆನೂ ಸಿ ಸಿ ಕ್ಯಾಮ್ರಾ ಹಾಕಿರ್ತಾರೆ. ಏನಾದರೂ ಫುಟೇಜ್ ತೆಗಿತಾರೆ, ಏನು ನಡೀತು ಏನು ನಡೀತು ಅಂತೆಲ್ಲ ರೆಕಾರ್ಡಿಂಗ್ ಇರುತ್ತೆ. ಎಲ್ಲ ಸರ್ಕಲ್ಗಳಲ್ಲಿ ಸಿ ಸಿ ಕ್ಯಾಮ್ರಾಗಳಿದೆ ಅಲ್ವಾ? ಸೊ ಆದರೆ ಭಗವಂತನ ಸಿ ಸಿ ಕ್ಯಾಮ್ರಾ ಯಾವುದು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ಇವೆಲ್ಲ ಇವತ್ತು ಸೈನ್ಸ್ ಇಷ್ಟೆಲ್ಲ ವಿದ್ಯಾವಂತರು ಬುದ್ಧಿವಂತರು ಒಳ್ಳೆ ಒಳ್ಳೆ ಟೆಕ್ನಾಲಜಿನ ಉಪಯೋಗಿಸಿ ಇಷ್ಟೊಂದು ಸಮಾಜಕ್ಕೆ ಜನಕ್ಕೆ ಒಂದು ದೊಡ್ಡ ಒಂದು ಅದ್ಭುತವಾದಂಥ ಕೊಡುಗೆಯನ್ನು ಸಿ ಸಿ ಕ್ಯಾಮ್ರಾಗಳನ್ನ ಕೊಟ್ಟಿದ್ದಾರೆ. ಬಟ್ ಭಗವಂತನ ಸಿ ಸಿ ಕ್ಯಾಮ್ರಾನೂ ಒಂದಿದೆ. ಈ ವಿಜ್ಞಾನಿಗಳಿಗಿಂತಲೂ ಬುದ್ಧಿವಂತರಿಗಿಂತಲೂ ಬುದ್ಧಿವಂತ ಭಗವಂತನ ಹತ್ರ ಒಂದು ಇಂಥ ಸಾಧನಗಳಿದ್ದಾವೆ. ಪ್ರತಿಯೊಬ್ಬ ಮನುಷ್ಯನ ಆತ್ಮ ಏನೇನ ಕರ್ಮಗಳನ್ನು ಮಾಡಿದೆ ಅದೆಲ್ಲವೂ ಕೂಡ ಅವ್ರ ಹತ್ರನೂ ರೆಕಾರ್ಡ್ ಇರುತ್ತೆ. ಅದನ್ನೇ ಹೇಳಿರೋದು ಚಿತ್ರಗುಪ್ತ ಅಂತ, ಅದನ್ನೇ ಹೇಳಿರೋದು ಯಮರದ್ದ ಯಮಧರ್ಮರಾಜ ಅಂತ. ಸೊ ಅದರಿಂದ ಸೊ ಈ ಒಂದು ಕ್ಲಾಸ್ನಲ್ಲಿ ನಾವು ತಿಳಿಸೋವಂಥದ್ದು ಏನಪ್ಪ ಅಂತಂದರೆ, ಮೆಸೇಜ್ ಏನು ಕೊಡ್ತಾ ಇದ್ದೀವಿ ಸಮಾಜಕ್ಕೆ ಅಂತಂದರೆ, ಕರ್ಮಗಳನ್ನು ಬದಲಾಯಿಸ್ಕೋಬೇಕು. ಮನಸ್ಸಿನಲ್ಲಿ ಎಷ್ಟೋ ಬರುತ್ತೆ, ಎಷ್ಟೋ ಹೋಗುತ್ತೆ, ಅರ್ಥವಾಯ್ತಾ? ಗಾಳಿ ಬಂತು, ಗಾಳಿ ಹೋಯ್ತು. ಬಟ್ ಒಳಗಡೆ ಮನಸ್ಸಿನಲ್ಲಿ ನೆಗೆಟಿವ್ ಥಾಟ್ ಬಂತು ಅಂದರೆ ಅದನ್ನು ಆ್ಯಕ್ಷನ್ನಲ್ಲಿ ತರಬಾರ್ದು. ಅಂದರೆ ಕರ್ಮೇಂದ್ರಿಯಗಳಿಂದ ನಾವು ಕೆಟ್ಟ ಕೆಲಸಗಳನ್ನು ಮಾಡಬಾರ್ದು. ಕರ್ಮೇಂದ್ರಿಯಗಳಿಂದ ಕೆಟ್ಟ ಕೆಲಸ ಮಾಡಿದ್ವಿ ಅಂದರೆ ಆತ್ಮ ಕೆಟ್ಟೋಗುತ್ತೆ. ಅರ್ಥವಾಯ್ತಾ? ಕೆಲವರು ಹೇಳ್ತಾರೆ ಆತ್ಮಕ್ಕೆ ಲೇಪ ಚೇಪ ಇಲ್ಲ ಅಂತ. ಈ ಥರ ಸಿದ್ಧಾಂತಗಳು ಹೇಳಿ ಹೇಳಿ ಸಮಾಜನ ಕೆಡಿಸ್ಬಿಟ್ರು, ಗೊತ್ತಾಯ್ತಾ? ಈಗ ಆತ್ಮಕ್ಕೆ ಲೇಪ ಚೇಪ ಇಲ್ಲ ಅಂತಂದ್ರೆ ಪುಣ್ಯಾತ್ಮ ಹೆಸರೆಲ್ಲಿಂದ ಬಂತು, ಪಾಪಾತ್ಮ ಅಂತ ಹೆಸರೆಲ್ಲಿಂದ ಬಂತು? ಪಾಪ ಶರೀರ ಅಂತ ಹೇಳ್ಬೇಕಾಗಿತ್ತಲ್ಲ. ಈಗ ಆತ್ಮಕ್ಕೆ ಲೇಪ ಇಲ್ಲ, ಕರ್ಮ ಮಾಡಿದ್ದು ಶರೀರ ಅಂತಂದ್ರೆ ಪಾಪ ಶರೀರ ಅಂತ ಹೇಳ್ಬೇಕಾಗಿತ್ತಲ್ಲ, ಪುಣ್ಯ ಶರೀರ ಅಂತ ಹೇಳ್ಬೇಕಾಗಿತ್ತಲ್ಲ. ಹಂಗೆ ಹೇಳೋದಿಲ್ವಲ್ಲ. ಏನ್ ಹೇಳ್ತೀವಿ? ಪಾಪಾತ್ಮ ಪುಣ್ಯಾತ್ಮ ಅಂತ ಹೇಳ್ತೀವಿ. ಅಂದ್ರೆ ಕಣ್ಣು ಒಂದು ದೃಶ್ಯವನ್ನ ನೋಡ್ತು, ನೋಡಿದ್ದು ಎಲ್ಲಿ ಜ್ಞಾಪಕ ಇದೆ? ಒಳಗಡೆ ಸಂಸ್ಕಾರದಲ್ಲಿ ಜ್ಞಾಪಕ ಇದೆ, ಇಂಥ ದೃಶ್ಯ ಇಂಥ ದಿವಸ ನೋಡಿದೆ ಅಂತ. ಅರ್ಥ ಆಯ್ತಾ? ಮತ್ತೆ ಕೆಲವ್ರು ಹೇಳ್ತಾರೆ ಯಾವ ಜನ್ಮದ ಕರ್ಮ ಅಪ್ಪ ನಮ್ಮನ್ನು ಕಾಡ್ತಾ ಇದೆ ಅಂತ ಹೇಳ್ತಾರಲ್ಲ, ಈ ಮಾತು ನೀವು ಕೇಳ್ತೀರಲ್ವಾ? ಸೊ ಯಾವುದೋ ಜನ್ಮದಲ್ಲಿ ಮಾಡಿರೋದು ಇವಾಗ ಹೆಂಗ್ ಕಾಡ್ತಾ ಇದೆ ಅಂತ ಎಲ್ಲಿತ್ತೋ ಅದು ರೆಕಾರ್ಡ್ ಇದೆ ಒಳಗಡೆ, ಅದು ಹೇಳ್ತಾ ಇದೆ. ಇವತ್ತು ಎಷ್ಟೋ ಜನರು ಇವತ್ತು ಪ್ರಪಂಚದಲ್ಲಿ ವಿಧ ವಿಧ ರೀತಿಯಲ್ಲಿ ಅನೇಕ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಕೆಲವರು ಅಂಗವಿಕಲರು, ಕೆಲವರು ಇನ್ನೊಂದು ಕುಂಟ್ರು, ಕುರುಡ್ರು, ಹೆಳವರು, ಮೂಕರು, ಕಿವುಡ್ರು, ಈ ಥರ ಅನೇಕ ಪ್ರಕಾರದ ಒಂದು ಇವತ್ತು ನಾವು ನೋಡ್ತಾ ಇದ್ದೀವಲ್ಲ. ಸೊ ಇದೆಲ್ಲನೂ ಅಷ್ಟೇ ನೆಗೆಟಿವ್ ಕರ್ಮಗಳ ಒಂದು ರೆಕಾರ್ಡ್, ಇದ್ರದ್ದು ರಿಟರ್ನ್ಸ್. ಈಗ ನಾವು ಭಗವಂತನ ನೆನಪು ಮಾಡಿದ್ರೆ ಅದರದ್ದು ಕೂಡ ಎಫೆಕ್ಟ್ ನಮ್ಮ ಮೇಲೆ ಬೀಳಲ್ಲ. ನಾನು ಎಲ್ರಿಗೂ ಒಳ್ಳೇದೇ ಮಾಡಿದೆ, ನನ್ಗೆ ಯಾಕೆ ಹಿಂಗಾಯ್ತು ಅಂತ ಕೆಲವ್ರು ಹೇಳ್ತಾರೆ. ಅದು ನಿಮಗೆ ಗೊತ್ತಿಲ್ಲ, ನೀವು ಮರ್ತೋಗ್ಬಿಟ್ಟಿದ್ರಿ ಯಾವಾಗ ಮಾಡಿಬಿಟ್ಟಿದ್ರು. ಅದು ಬ್ಯಾಂಕ್ ನಲ್ಲಿ ಸಾಲ ಇತ್ತು, ಅದು ಇವಾಗ ತೀರೋಗ್ತಾ ಇದೆ. ಯಾರ ಜೊತೆಯೆಲ್ಲ ಸಾಲ ಮಾಡಿದ್ರೆ ಅದು ತೀರೋಗ್ತಾ ಇದೆ. ಯಾವಾಗೋ ನಿಮಗೆ ಗೊತ್ತಿಲ್ಲ, ನೀವು ಯಾವಾಗ ಮಾಡಿದ್ರೆ ನಿಮಗೆ ಸ್ಮೃತಿ ಇಲ್ಲ. ಇದು ಸ್ಮೃತಿ ವಿಸ್ಮೃತಿ ಆಟ, ಇದು ಮರ್ತು ಬಿಟ್ಟಿದ್ದೀರಿ. ಈಗ ಭಗವಂತ ಹೇಳ್ತಾರೆ ಮತ್ತೆ ಇವಾಗ ಸ್ಮೃತಿ ಮಾಡ್ಕೊಳ್ಳಿ, ಒಳ್ಳೆ ಸ್ಮೃತಿಗಳನ್ನು ಮಾಡ್ಕೊಳ್ಳಿ, ತಾಜಾ ಸ್ಮೃತಿಗಳನ್ನ ಮಾಡ್ಕೊಳ್ಳಿ, ಒಳ್ಳೆ ಸ್ಮೃತಿಗಳನ್ನ ಸದಾ ನೆನಪು ಮಾಡ್ಕೊಂಡು ಖುಷಿಯಾಗಿರಿ. ನಡೆದೋಗಿರೋದು past is past, full stop ಇಟ್ಬಿಡಿ. ಈಗ ಹೊಸದಾಗಿ ನೀವು ಏನು ಮಾಡಬೇಕಾಗಿದೆ ನಿಮ್ಮ ಕೈಲಿದೆ.
ಪಾಸ್ಟ್ is past, ಕಳೆದೋಗಿರೋವಂಥದ್ದೇನು cancelled check. Cancel ಆಗೋಗಿರೋ check ಎತ್ಕೊಂಡು ಹೋದ್ರೆ ಬ್ಯಾಂಕಲ್ಲಿ ದುಡ್ಡು ಕೊಡ್ತಾರಾ? ಇಲ್ಲ. ಪ್ರೆಸೆಂಟ್ ಅನ್ನೋದು ಹಾರ್ಡ್ ಕ್ಯಾಶ್ ಇದ್ದಂಗೆ, ಫ್ಯೂಚರ್ ಅನ್ನೋದು ಪ್ರಾಮಿಸರಿ ನೋಟ್ ಅನ್ನೋದು ಇದೆ. ಪ್ರಾಮಿಸರಿ ನೋಟ್ ಅಂದರೆ ಬಾಂಡ್ ಕೊಟ್ಟಿರ್ತಾರಲ್ಲ, ಎಷ್ಟು ಅಮೌಂಟು ನೀವು ಬ್ಯಾಂಕಲ್ಲಿ ಇಟ್ಟಿದ್ದೀರಿ, ಎಫ್ ಡಿ ಇದೆ ನಿಮ್ಮದು ಅಂತ ಬಾಂಡ್ ಕೊಟ್ಟಿರ್ತಾರೆ, ಅದು ಎತ್ಕೊಂಡು ಹೋದ ತಕ್ಷಣ ಅಮೌಂಟ್ ಕೊಡ್ತಾರೆ. ಈ ರೀತಿ ಪ್ರಪಂಚದಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ನಾವು ಬದುಕಿದಾಗ ನಮ್ಮ ಹತ್ರ ಒಂದು ಸುಖ ಶಾಂತಿ ಅನ್ನೋದು ಖಂಡಿತ ಬರುತ್ತೆ. ಅದರಿಂದ ಕರ್ಮ ಫಿಲಾಸಫಿ ತುಂಬ ಒಂದು ಅದ್ಭುತವಾದಂಥ ಒಂದು ಸಬ್ಜೆಕ್ಟು, ಅತಿ ಆಳವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟು. ಅದರಿಂದ ಅಪ್ಪಿತಪ್ಪಿನೂ ಕೂಡ ನಾವು ನಮ್ಮ ಒಂದು ಕರ್ಮಗಳಿಂದ ಇನ್ನೊಬ್ಬರಿಗೆ ದುಃಖ ಕೊಡುವಂಥ ರೀತಿಯಲ್ಲಿ ಅಥವಾ ನಾವು ಆತ್ಮಗ್ಲಾನಿ ಆಗೋ ರೀತಿಯಲ್ಲಿ ನಾವು ನಡ್ಕೊಳ್ಳದೆ ಒಳ್ಳೆ ರೀತಿಯಲ್ಲಿ ನಾವು ನಡ್ಕೊಂಡು ಒಳ್ಳೆ ರೀತಿಯಲ್ಲಿ ನಾವು ಜೀವನ ಸಾಗಿಸಿ ಒಳ್ಳೆ ರೀತಿಯಲ್ಲಿ ನಾವು ಪ್ರಪಂಚದಲ್ಲಿ ಒಳ್ಳೆಯವ್ರು ಅನ್ಸ್ಕೊಂಡು ಹೋಗಬೇಕು. ಮೊದಲು ಮೊಟ್ಟ ಮೊದಲು ನಮಗೆ ನಾವೇ ಮಾಡಿರೋದು, ನಾವು ಮಾಡಿರೋದು ನಮ್ಗೆ ಪರವಾಗಿಲ್ಲಪ್ಪ, ಆತ್ಮತೃಪ್ತಿ ಇದೆ ಅನ್ಸ್ಕೊಬೇಕು, ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್. ಎರಡನೇದು, ಎಲ್ರಿಗೂ ನಾವು ಮೆಚ್ಚುಗೆ ಆಗಬೇಕು. ಲೋಕ ಪಸಂದ್ ಅಂತ ಹೇಳ್ತಾರೆ. ಇದು ಸ್ವಯಂ ಪಸಂದ್. ಫಸ್ಟ್ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಏನಂತಾರೆ? ಸ್ವಯಂ ಪಸಂದ್. ಆಮೇಲೆ ಸೆಕೆಂಡ್ ಏನು? ಲೋಕ ಪಸಂದ್, ಅಂದರೆ ಎಲ್ಲರಿಗೂ ಇಷ್ಟವಾಗುವಂತೆ ನಡ್ಕೊಳ್ಳೋದು. ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೆ ಇವ್ರು ತುಂಬ ಒಳ್ಳೆ ಆ್ಯಕ್ಟರ್ ಅಂತ ಹೆಸರಾಗ್ಬಿಡುತ್ತಲ್ಲ, ಮೆಗಾ ಸ್ಟಾರು, ಆ ಥರ ಸ್ಟಾರ್, ಈ ಥರ ಸ್ಟಾರ್ ಅಂತ ಎಲ್ಲರೂ ಹೆಸರು ತಗೊಂತಾರಲ್ಲ, ಒಳ್ಳೆ ಫಿಲಿಮ್ ಆ್ಯಕ್ಟರ್ಸ್ಗೆಲ್ಲ ಬರುತ್ತಲ್ಲ. ಮೂರನೇದಾಗಿ ಭಗವಂತನಿಗೂ ಮೆಚ್ಚುಗೆ ಆಗಬೇಕು. ಈ ಸೃಷ್ಟಿ ನಾಟಕದ ರಚನೆಕಾರ ಇದ್ದಾರಲ್ಲ, ನೀನು ಒಳ್ಳೆ ಕೆಲಸ ಮಾಡಿ ಬಂದೆ, ನಿನ್ನನ್ನು ಈ ಜಗತ್ತಿಗೆ ಕಳಿಸಿದ್ದು ಒಳ್ಳೇದಾಯಿತು ಅಂತ ಹೇಳ್ಬಿಟ್ಟು ದೇವ್ರಿಗೂ ನಾವು ಮೆಚ್ಚುಗೆ ಆಗೋ ಥರ ನಾವು ನಡ್ಕೋಬೇಕು. ಈ ರೀತಿ ಮೂರು ಸರ್ಟಿಫಿಕೇಟ್ಸನ್ನು ನಾವು ತೆಗೆದುಕೋಬೇಕು. ಇದು ಚಿತ್ರಗುಪ್ತದ ಒಂದು ರಹಸ್ಯ. ಇದು ಚಿತ್ರಗುಪ್ತದ ಒಂದು ಆಧ್ಯಾತ್ಮಿಕ ಜ್ಞಾನದ ಒಂದು ಆಳ ಒಂದು ಚಿಂತನೆಗಳು ಆಗಿದೆ. ಅಚ್ಚ, ಓಂ ಶಾಂತಿ. ಏನ ಪ್ರಶ್ನೆಗಳಿದ್ರೆ ದಯಮಾಡಿ ನಮಗೆ ಕೇಳಿಸ್ಬೋ ಕೇಳ್ಬೋದು.
ಈ ದೇವ್ರು ಬಂದು ಈ ಒಬ್ಬ ರೇಪ್ ಮಾಡ್ತಾನೆ, ಅವ್ನು ಬುದ್ಧಿ ಕೊಡ್ಬೋದಲ್ಲ,
ಹಾಂ, ಅದು ಅವನ್ ತಪ್ಪದು. ಈಗ ದೇವರು ಯಾವುದೇ ಕಾರಣಕ್ಕೆ ಕೆಟ್ಟ ಕೆಲಸ ಮಾಡು ಅಂತ ಹೇಳೋದಿಲ್ಲ. ಈಗ ಅಪ್ಪ ಆಗಿರೋರು ಕೆಟ್ಟ ಕೆಲಸ ಮಾಡಿದ್ರೆ ತಿದ್ ತಿದ್ದುತ್ತಾರಲ್ವ, ನೀನು ಯಾಕಪ್ಪ ಹಿಂಗೆ ತಪ್ಪು ಮಾಡ್ತಾ ಇದೀಯ ಅಂತ ಬಿಟ್ಟು ತಿದ್ದುತ್ತಾರಲ್ಲ.
ಕಳ್ತನ ಮಾಡೋದು.
ತಪ್ಪು ತಪ್ಪು ಮಾಡು ಅಂತ ಎಂದೂ ತಂದೆ ಹೇಳೋದಿಲ್ಲ. ತಪ್ಪು ಮಾಡಿಸೋರು ಬೇರೆಯವ್ರು ಇರ್ತಾರೆ, ಚೇಲಾಗಳು, ಫ್ರೆಂಡ್ಸು, ಅದು ಇದು ಈ ಥರ. ಹಾಗೆ ಈ ಪ್ರಪಂಚದಲ್ಲಿ ಜನಗಳ ಹತ್ರ ಕೆಟ್ಟ ಕೆಲಸ ಮಾಡಿಸೋ ಅಂಥವ್ನು ಯಾರಪ್ಪ ಅಂದರೆ ಮಾಯೆ. ಮಾಯೆ ಅಂದರೆ ಏನೋ? ಮನುಷ್ಯನಲ್ಲಿ ತುಂಬಿರೋವಂಥ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರನೇ ಮಾಯೆ. ಗೊತ್ತಾಯ್ತಾ? ಹತ್ತು ತಲೆ ತೋರಿಸಿದಾರಲ್ಲ ರಾವಣಾಸುರನಿಗೆ, ಏನಂಗಂದ್ರೆ ಹತ್ತು ತಲೆ ಏನಪ್ಪ ಇದರ ಅರ್ಥ ಅಂದರೆ, ಐದು ಕೆಟ್ಟ ಗುಣಗಳು ಪುರುಷನಲ್ಲಿ, ಐದು ಕೆಟ್ಟ ಗುಣಗಳು ಸ್ತ್ರೀನಲ್ಲಿ. ಈ ಪ್ರತಿಯೊಬ್ಬ
ಈ ರಾವಣ ಒಳ್ಳೆ ಅಂತಾರಲ್ಲ.
ಅದು ಕತೆಗಳಲ್ಲಿ ಬಿಡಿ, ಕತೆಗಳು ಬೇರೆ. ಈಗ ವಾಸ್ತವಿಕ ಸತ್ಯಕ್ಕೆ ಬನ್ನಿ. ಮನುಷ್ಯರ ಜೀವನದಲ್ಲಿ ಕೆಟ್ಟ ಕೆಲಸಗಳನ್ನ ಮಾಡಿಸೋನೇ ರಾವಣ, ಗೊತ್ತಾಯ್ತಾ? ಕೆಟ್ಟ ಬುದ್ಧಿ, ಕೆಟ್ಟ ನಡವಳಿಕೆ, ಪ್ರತಿಯೊಬ್ಬ ನರ ನಾರಿನಲ್ಲಿ ಇವತ್ತು ನೆಗೆಟಿವಿಟಿ ತುಂಬಿದೆಯಲ್ಲ, ಅದನ್ನೇ ರಾವಣ ಅನ್ನೋದು. ರಾವಣಾಸುರ ಅಂತ ಒಬ್ಬ ಇದ್ದ ಅಂತ ಕತೆಗಳಲ್ಲಿ ಸ್ಟೋರೀಸ್ ಬೇರೆ, ಪೌರಾಣಿಕ ಕಥೆಗಳು ಬೇರೆ, ರಿಯಲ್ ಲೈಫ್ ಬೇರೆ. ರಿಯಲ್ ಲೈಫ್ ಇದು ಹಾ, ಅದು ಕತೆ, ಅದು ಸ್ಟೋರಿ.
ಒಂದು ಕತೆ ಹೇಳ್ತೀರಾ?
ನಡೆದಿದೆಯೋ ಅಥವಾ ನಡೆದಿಲ್ವೋ ಅದು ಆ ಕಾಲಕ್ಕೆ ಅದು ಇರಲಿ, ಅದೊಂದು ಕಡೆ ಇರಲಿ. ನಮ್ಗೆ ಇವಾಗ ನಿತ್ಯ ಜೀವನದಲ್ಲಿ, ಪ್ರಪಂಚದಲ್ಲಿ, ಸಮಾಜದಲ್ಲಿ ಆಗ್ತಾ ಇರೋವಂಥ ವಿಚಾರಗಳ ಬಗ್ಗೆ ನಾವು ವಿಚಾರ ಮಾಡಿದ್ರೆ ಇದು ಅರ್ಥ ಈ ಥರ. ನೆಗೆಟಿವಿಟಿದು ಒಂದು ಪ್ರೇ ಒಂದು ಪ್ರತೀಕನೇ ರಾವಣ, ಸಿಂಬಾಲಿಕ್. ಸೊ ಅರ್ಥವಾಯ್ತಲ್ಲ ಈಗ? ಅಂದರೆ ನಾವು ಒಳ್ಳೆ ಕೆಲಸಗಳನ್ನು ಮಾಡಬೇಕು, ಒಳ್ಳೇದನ್ನು ನೋಡಬೇಕು, ಒಳ್ಳೇದನ್ನ. ಈ ಆಧ್ಯಾತ್ಮಿಕತೆ ಹೇಳೋದೇನೆ ನೀವು ಒಳ್ಳೆಯವನಾಗು, ಸುಪುತ್ರನಾಗು, ದೇಶಕ್ಕಾಗಿ ಒಳ್ಳೆಯವನಾಗಿ ಬದುಕು, ಸಮಾಜಕ್ಕಾಗಿ ಒಳ್ಳೆಯವನಾಗಿ ಬದುಕು, ನಾಡಿಗಾಗಿ, ನುಡಿಗಾಗಿ, ಜನಕ್ಕಾಗಿ, ಜಲಕ್ಕಾಗಿ, ಜೀವಕ್ಕಾಗಿ, ಎಲ್ಲದಕ್ಕಾಗಿ ನೀವು ಒಳ್ಳೆಯವನ, ಸಕಾರಾತ್ಮಕ ಚಿಂತನೆ, ಶುಭ ಭಾವನೆ, ಶುಭ ಕಾಮನೆಯನ್ನು ಡೆವಲಪ್ ಮಾಡ್ಕೋ ಅಂತ ಹೇಳೋದು. ಓಕೆನಾ? ಸೊ ಈ ಆಡಿಯೋಸನ್ನು ತಾವು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಒಳ್ಳೆ ಸಮಾಜವನ್ನು ನಾವು ಕಟ್ಟುವಂಥ ಒಂದು ಕಾರ್ಯದಲ್ಲಿ ಎಲ್ಲರೂ ಕೂಡ ತಲ್ಲೀನರಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಓಂ ಶಾಂತಿ.